ನಮ್ಮ ಶ್ರೀನಿವಾಸ್ ಸರ್ ಇವರು ಕಲಾವಿದರಂತೆ, ಹಾಗೆ ಆಟೋ ಚಾಲಕರಂತೆ.
ನಮಸ್ತೆ ಸಮಸ್ತ ಕರ್ನಾಟಕ ಎಲ್ಲ ನನ್ನ ಆಟೋ ಚಾಲಕರಿಗೆ ನಮಸ್ತೆ, ಧನ್ಯವಾದಗಳು.
ಪುಷ್ಪವನ್ನು ಅರ್ಪಿಸ್ತಾ ಇರೋದನ್ನ ನೋಡಿ ಖುಷಿ ಆಯ್ತು ಕಣ್ರಿ.
ಶಂಕರಣ್ಣ ನನ್ನ ನಿಜಕ್ಕೂ ನನ್ನ ದೇವರು.
ಬಟ್ ಯಾರ ಹತ್ರನೂ 5 ಪೈಸೆ ಯಾರ ಹತ್ರನೂ ಇಸ್ಕೊಂಡಿಲ್ಲ ಸರ್.
ನಮ್ಮ ಆಟೋ ಶಂಕರ್ ಸರ್ ಅವರು ಶಂಕರಣ್ಣನಿಗೆ ಆರತಿ ಬೆಳಗಿದ್ರು.
ಸ್ಟೇಷನ್, ಮೆಟ್ರೋ ಸ್ಟೇಷನ್ಗೆ ಒಂದೇ ಒಂದು ಯಾವುದೋ ಒಂದು ಚಿಕ್ಕ ಒಂದು ಸ್ಟಾಪ್ ಆದ್ರೂ ನನ್ನ ದೇವರು ಶಂಕರಣ್ಣನಿಗೆ ಒಂದು ಹೆಸರು ಕೊಟ್ಟರೆ, ಆ ಸ್ಟಾಪ್ ಒಂದು ಹೆಸರು ಇದು ಮಾಡಿಕೊಟ್ರೆ ನಿಮ್ಮ ನಿಜವಲ್ಲೂ ಚಿರಋಣಿಯಾಗಿರ್ತೀನಿ.
ನನ್ನ ದೇವರು ಅಂತ ಹೇಳ್ಬಿಟ್ಟು ಎಲ್ಲಾ ಆಟೋದವರು ಅಷ್ಟೇನೆ, ನಿನ್ ದೇವ್ರು ಯಾವ್ದಪ್ಪ ಅಂದ್ರೆ ಮನೆ ದೇವರು ಬಿಟ್ರೆ ಶಂಕರ್ನಾಗ್ ಅಂತಲೇ ಹೇಳ್ತಾರೆ.
ನೋಡಿ, ಅನ್ನ ಸಂತರ್ಪಣೆ ಕೂಡ ಇಲ್ಲಿ ನೆರವೇರ್ತಾ ಇದೆ.
ಕನ್ನಡ ಬಾವುಟದ ಮುಖಾಂತರ ಪುಷ್ಪದ ಮಳೆಯನ್ನೇ ಹರಿಸಿದರು ನಮ್ಮ ಆಟೋ ಚಾಲಕರು.
ನಮಸ್ಕಾರ ಸ್ನೇಹಿತರೆ, ನಾನು public talk Kannada YouTube channel ಇಂದ ಜವಳಿ ಕೊಟ್ರೇಶ್. ನಾನೀಗ ನಮ್ಮ ತುಮಕೂರಿನ ಟೌನ್ ಹಾಲ್ ಸರ್ಕಲ್ ಅಲ್ಲಿ ಇದ್ದೀನಿ. ಇಲ್ಲಿ ನಮ್ಮ karate king Shankar Nag sir ಅವರ ಜನ್ಮದಿನನ ಆಚರಣೆ ಮಾಡ್ತಾ ಇದ್ದಾರೆ. ಬನ್ನಿ, ಅವರು ನಮ್ಮ karate king Shankar Nag sir ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳ್ಬಿಡೋಣ. ನೋಡಿ, ನಮ್ಮ ತುಮಕೂರಿನ ಟೌನ್ ಹಾಲ್ ವೃತ್ತದಲ್ಲಿರುವ ಟ್ಯಾಕ್ಸಿ ಚಾಲಕರ ಮತ್ತು ಮಾಲೀಕರ ಸಂಘ ರಿಜಿಸ್ಟರ್ ಟ್ಯಾಕ್ಸಿ ಸ್ಟ್ಯಾಂಡ್ ಇವರ ವತಿಯಿಂದ, ಹಾಗೆ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿ ವೃತ್ತ ಇವರ ಒಂದು ಆಟೋ ನಿಲ್ದಾಣ ಇದೆ. ಎಲ್ಲರೂ ಸೇರ್ಕೊಂಡು ನಮ್ಮ karate king Shankar Nag sir ಅವರ ಜನ್ಮದಿನವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಬನ್ನಿ, ಎಲ್ಲರೂ ಇಲ್ಲಿ ಸೇರ್ಕೊಂಡಿದ್ದಾರೆ, ಅವರೇ ಕೇಳ್ಬಿಡೋಣ ನಮ್ಮ ಶಂಕರ್ ನಾಗ್ ಸರ್ ಬಗ್ಗೆ ಅವ್ರು ಎಷ್ಟು ಪ್ರೀತಿ, ವಿಶ್ವಾಸ ಹಾಗೆ ಅಭಿಮಾನ ಇಟ್ಕೊಂಡಿರೋ ಅಂತ ಕೇಳ್ಬಿಡೋಣ ಬನ್ನಿ. ನಟ, ನಿರ್ದೇಶಕ, ನಿರ್ಮಾಪಕ, ಬರಹಗಾರರಾದ ನಮ್ಮ karate king Shankar Nag sir ಅವರ ಜನ್ಮದಿನನ ಇಲ್ಲಿ ನಮ್ಮ ತುಮಕೂರಿನ ಟೌನ್ ಹಾಲ್ ವೃತ್ತದಲ್ಲಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಬನ್ನಿ, ಇಲ್ಲಿ ಆಟೋ ಚಾಲಕರು ಮತ್ತು ಟ್ಯಾಕ್ಸಿ ಚಾಲಕರು ಎಲ್ಲರೂ ಇದ್ದಾರೆ. ಅವರು ನಮ್ಮ ಶಂಕರ್ ನಾಗ್ ಸರ್ ಬಗ್ಗೆ ಎಷ್ಟು ಅಭಿಮಾನ ಇಟ್ಕೊಂಡಿದಾರೆ ಅಂತ ಅವ್ರನ್ನೇ ಕೇಳ್ಬಿಡೋಣ ಬನ್ನಿ. ಸರ್, ನೀವು ಶಂಕರ್ ನಾಗ್ ಸರ್ ಅವರ ಪಕ್ಕ ಅಭಿಮಾನಿನ?
ಪಕ್ಕ ಪಕ್ಕ ಅಭಿಮಾನಿ, 100 200%.
ಸರ್, ನಿಮಗೆ ಶಂಕರ್ ನಾಗ್ ಸರ್ ಅಂದ್ರೆ ಎಷ್ಟು ಇಷ್ಟ?
ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ.
ಸರ್, ಅವರ ಎಲ್ಲಾ ಸಿನಿಮಾಗಳನ್ನ ನೀವು ನೋಡಿದೀರಾ?
ಖಂಡಿತ ಖಂಡಿತ.
ಸರ್, ಈಗಿನ ಯುವ ಪೀಳಿಗೆಗೆ, ಯುವ ನಟರಿಗೆ ಶಂಕರ್ ನಾಗ್ ಸರ್ ಅವರು ಎಷ್ಟು ಮಾದರಿಯಾಗಿ ನಿಲ್ತಾರೆ ಅಂತ ನೀವ್ ಹೇಳ್ತೀರಾ?
ತುಂಬಾ ಮಾದರಿಯಾಗಿರ್ತಾರೆ, ತುಂಬಾ ತುಂಬಾನೇ ಮಾದರಿಯಾಗಿರ್ತಾರೆ.
ಸರ್.
ಯಾಕಂದ್ರೆ ಅವರು ಹಳೆ ಕಾಲದಾಗಿರು ಕೂಡ ಈಗ ಎಷ್ಟೋ ಜನ ಹೊಸ ಚಿಕ್ಕ ಚಿಕ್ಕ ಹುಡುಗರು ಕೂಡ ನಮ್ಮ ದೇವರು ಶಂಕರಣ್ಣ ನನ್ನ ನಿಜಕ್ಕೂ ನನ್ನ ದೇವರು.
ಹ್ಮ್ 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 ಹ್ಮ್
ಅವ್ರು ಇವತ್ತಿನ ತುಂಬಾ ಜನ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಅದನ್ನ ಇದ್ ಮಾಡ್ತಾರೆ, ಪ್ರೀತಿ ಮಾಡ್ತಾರೆ.
ಹೌದು.
ಅದಕ್ಕೆ ನಿಜವಾಗ್ಲೂ ಧನ್ಯವಾದಗಳು ಅವರಿಗೆ.
ಹಾಗೇನೆ ಅವರ ನಿರ್ದೇಶನದ ಚಿತ್ರಗಳು ಸೂಪರ್ ಡೂಪರ್ ಹಿಟ್ ಆಗಿತ್ತು, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ಅದ್ಭುತವಾಗಿದೆ ಎಲ್ಲ, ಅದ್ಭುತವಾಗಿದೆ.
ಹ್ಮ್ ಹ್ಮ್
ಅಸ್ಪೆಷಲ್ ಹೇಳ್ಬೇಕು ಅಂದ್ರೆ ಸಾರಿ ಕ್ಷಮಿಸಿ, ಆ ಒಂದು ಮುತ್ತಿನ ಕತೆ ನಿಜಕ್ಕೂ ಬಾಬಾ ಹೇಳ್ಕೊಳ್ಳಲ್ಲ ಅಂತ ದೊಡ್ಡ ಇದಂತ ಚಿತ್ರ ಅದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ
ಸರ್. ಆ ಸಿನಿಮಾದಲ್ಲಿ ಅಂಡರ್ ವಾಟರ್ ಕ್ಯಾಮ್ರಾನ ಉಪಯೋಗಿಸಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಅಂಡರ್ ವಾಟರ್ ಕ್ಯಾಮ್ರಾನ ಉಪಯೋಗಿಸಿದ್ದು ಶಂಕರ್ ನಾಗ್ ಸರ್ ಅಂತ ಹೇಳ್ತಾರೆ.
ಹೌದು,
ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಖಂಡಿತವಾಗಿ ಏನಿದೆ ಚಲನಚಿತ್ರ ಇದು ಮಂಡಳಿ ಆಗಿನ ದಿನದಲ್ಲಿ ಯಾರೋ ಸಾಹಸ ಮಾಡಿದಂತ ಕೆಲಸನ ಈ ನಮ್ಮ ಶಂಕರ್ ನಾಗ್ ಸರ್ ನನ್ನ ದೇವರು ಮಾಡಿದ್ದಾರೆ. ನಂದಿಲ್ಸ್ಗೆ ಇದ್ ಕಟ್ಟಿರೋದಾಗಿರ್ಬೋದು. ಈಗ ಏನಿದೆ ತಮ್ಮ ಎಲ್ಲಾ ಜನತೆಗೆ ಟಿವಿ ಮುಖಾಂತರ ಸರ್ಕಾರಕ್ಕೆ ಒಂದು ಮನವಿ, ಮೆಟ್ರೋ ಸ್ಟೇಷನ್ ನಮ್ಮ ಇದು ಫಸ್ಟ್ ಗುಣಾದಿ ಹಾಕ್ದವ್ರೆ ನಮ್ಮ ದೇವರು, ಅವರ ಹೆಸರು ಒಂದು ಇಟ್ಟಿಲ್ಲ.
ಹೌದು.
ಈ ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೋತೀನಿ, ದಯಮಾಡಿ ನಿಮ್ಮ ನೇತೃತ್ವದಲ್ಲಿ ಆ ಏನಿದೆ ಆ ಒಂದು ಸ್ಟೇಷನ್ ಮೆಟ್ರೋ ಸ್ಟೇಷನ್ಗೆ ಒಂದೇ ಒಂದು ಯಾವ್ದೋ ಒಂದು ಚಿಕ್ಕ ಒಂದು ಸ್ಟಾಪ್ ಆದ್ರೂ ನನ್ನ ದೇವರು ಶಂಕರಣ್ಣನಿಗೆ ಒಂದು ಹೆಸರು ಕೊಟ್ಟರೆ, ಆ ಸ್ಟಾಪ್ ಒಂದು ಹೆಸರು ಇದು ಮಾಡಿಕೊಟ್ರೆ ನಿಮ್ಮ ನಿಜವಲ್ಲೂ ಚಿರಋಣಿಯಾಗಿರ್ತೀನಿ. ದಯಮಾಡಿ ಫಸ್ಟ್ ಒಂದು ಮಾಡಿಕೊಡಿ, ತಮ್ಮಲ್ಲಿ ಕಳ್ಕಳಿ ಮನವಿ ಮಾಡ್ಕೊಡ್ತೀನಿ ಇದನ್ನ.
ನೋಡಿ, ನಮ್ಮ ಶಂಕರ್ ನಾಗ್ ಸರ್ ಅವರ ಕನಸು ನಮ್ಮ ಬೆಂಗಳೂರಿನಲ್ಲಿ ಮೆಟ್ರೋ ತರ್ಬೇಕಂತ ಇತ್ತು. ಅದು ಅವರು ಇರುವಾಗ್ಲೇ ಆಗ್ಲಿಲ್ಲ. ಈಗ ಅವ್ರು ಏನಾರು ಇದ್ದಿದ್ರೆ ನಮ್ಮ ಬೆಂಗಳೂರು ಇನ್ನೂ ಯಾವ ಲೆವೆಲ್ ಹೋಗ್ತಿದೆ ಅಂತ ಹೇಳಿ ಊಹೆನೇ ಮಾಡ್ಕೊಳಕ್ಕಾಗಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಖಂಡಿತ ಸರ್, ನಿಜವಲ್ಲೂ ನಮ್ಗೆ ಎಲ್ಲೋ ಒಂದ್ ಕಡೆ ನೋವಾಗ್ತಿದೆ. ಆದ್ರೆ ಶಂಕರಣ್ಣ ನಮ್ಮ ಬಾಸು, ನಮ್ಮ ದೇವರು, ಅವರು ಇದಾಗಿದ್ದಾರೆ ಅಂತ ಯಾವತ್ತೂ ಅನ್ಕೊಂಡಿಲ್ಲ. ಪ್ರತಿಯೊಬ್ಬ ಆಟೋ ಚಾಲಕರ ಮನ್ಸಲ್ಲಿದ್ದಾರೆ, ಪ್ರತಿಯೊಬ್ಬ ಚಾಲಕರ ಮನ್ಸಲ್ಲಿದ್ದಾರೆ, ಪ್ರತಿಯೊಬ್ಬ ಪ್ರೀಸ ಕನ್ನಡ ಇದರಲ್ಲಿದ್ದಾರೆ. ನಿಜಕ್ಕೂ ತುಂಬಾ ಹೆಮ್ಮೆಯ ವಿಷಯ ಇದು. ಆದ್ರೆ ಒಂದೇ ಒಂದು ಮನವಿ, ದಯಮಾಡಿ ಪ್ರತಿ ವರ್ಷ ಏನಿದೆ ಶಂಕರಣ್ಣನ ಹಬ್ಬನ ತುಂಬಾ ಗ್ರ್ಯಾಂಡ್ ಆಗಿ ವಿಜೃಂಭಣೆಯಿಂದ ಆಚರಣೆ ಮಾಡ್ಬೇಕು ಅಂತ ತಮ್ಮ ಎಲ್ಲರಲ್ಲೂ ತನ್ನ ಮನವಿ ನಾನು ಮಾಡ್ಕೋತೀನಿ. ಹಾಗೆ ಕೂಡ ಸರ್ಕಾರಕ್ಕೆ ಮತ್ತೊಮ್ಮೆ ಹೇಳೋದೊಂದು ಒಂದೇನೆ, ಯಾವ್ದಾನ ಒಂದು ಸ್ಟೇಷನ್ಗೋಸ್ಕರ ಒಂದೇ ಒಂದು ಸ್ಟೇಷನ್ಗಳಲ್ಲಿ ನಮ್ಮ ಶಂಕರಣ್ಣನ ಒಂದು ಹೆಸರು ಇಟ್ಟರೆ ನಿಜಕ್ಕೂ ತುಂಬಾ ಈ ಕರ್ನಾಟಕ ಒಂದು ಹೆಮ್ಮೆ ಆಗುತ್ತೆ. ಯಾಕಂದ್ರೆ ತುಂಬಾ ಹಲವಾರು ನೀವು ಸರ್ಕಾರ ನೀವೇ ಏನು ಯೋಜನೆ ಮಾಡೇ ಇರುವಂತ ಇದನ್ನ ಯೋಜನೆ ಕೂಡ ಅವ್ರು ತುಂಬಾ ಸರಿ ಮಾಡಿದ್ದಾರೆ, ಮಾಡಿದ್ದೀರಾ. ದಯಮಾಡಿ ಅದೊಂದು ಹೆಸರು ಇಟ್ಕೊಡ್ಕೋಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ.
ನೋಡಿ, ನಮ್ಮ ಮೆಟ್ರೋ ಸ್ಟೇಷನ್ ಅಲ್ಲಿ ಒಂದೇ ಒಂದು ಸ್ಟಾಪಿಗೆ ನಮ್ಮ ಕರಾಟೆ ಕಿಂಗ್ ಶಂಕರ್ ನಾಗ್ ಸರ್ ಅವರ ಹೆಸರನ್ನ ಇಡಬೇಕಂತ ಇವರು ಮನವಿ ಮಾಡ್ಕೊಂತಾರೆ. ಏರ್ಸ್ಬೇಕಂತ ನಾವು ಸರ್ಕಾರದವ್ರನ್ನ ಕೇಳ್ಕೊಳ್ಳೋಣ. ಸರ್, ನಿಮ್ಮ ಹೆಸರು?
ಸರ್ ನಮಸ್ಕಾರ ಸರ್. ಸರ್ ನಮ್ಮ ಹೆಸರು ನಟರಾಜಗೌಡ ಅಂತ ಹೇಳಿ ಸರ್, ರಾಜ್ಯ ವಕ್ತಾರರು ಮತ್ತು ಜಿಲ್ಲಾಧ್ಯಕ್ಷರು ಸರ್.
ಸರ್, ನಿಮ್ಮ ಹೆಸರು? ಹಾ ಸರ್.
ಈಗ ನಾವು ಶಂಕರ್ನಾಗ್ ಅವರ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ, ನಿಜವಾಗ್ಲೂ ಅವ್ರು ಇದ್ದಿದ್ರೆ ಸಿನಿಮಾ ಫೀಲ್ಡ್ ಮಾತ್ರ ಇವತ್ತು ಇನ್ನೂ ವಿಜೃಂಭಣೆ ಆಗ್ತಾ ಇತ್ತು.
ಸರ್. ಹ್ಮ್
ಆ ಉದ್ದೇಶ ಹೇಳ್ತೀನಿ, ಅವ್ರು ಇದ್ದಂಥ ಉದ್ದೇಶಗಳು ಅಂದ್ರೆ ಭಾರಿ ಉದ್ದೇಶಗಳು ಇಟ್ಕೊಂಡಿದ್ರು ಅವರು. ಅವ್ರ ಮನ್ಸು ಅವ್ರ ಇದರಲ್ಲಿ ಹಿಡಿದ ಇದ್ದಿದ್ದೇ ಬೇರೆ.
ಹ್ಮ್
ನಮ್ಮ ಫಿಲಂ ಫೀಲ್ಡ್ನ ಒಂದು ರಾಷ್ಟ್ರ ಇದರಲ್ಲೇ ಬೆಳೆಸ್ಬೇಕು, ನಾವು ಏನೇ ಆದ್ರೂ ನಮ್ಮ ಕಲಾವಿದರ ಇದ್ದಾರೆ, ಆ ಕಲಾವಿದರನ್ನ ತುಂಬಾ ಅಭಿಮಾನದಿಂದ ನೋಡಬೇಕು ಅನ್ನೋ ಮನಸ್ಥಿತಿ ಅವರಲ್ಲಿತ್ತು.
ಹ್ಮ್
ಆ ಮನಸ್ಥಿತಿಗೆ ದೇವರು ಅವಕಾಶ ಕೊಡ್ಲಿಲ್ಲ ಅವ್ರಿಗೆ. ಏನೋ ಕಾರಣಾಂತರದಿಂದ ಒಂದು ಒತ್ತಡ ಆಯ್ತು. ಆದ್ರೂ ಅವ್ರನ್ನ ನೆನೆಸ್ಕೊಂಡು ಇವತ್ತು ಅದು ಮೊದಲನೆಯಾಗಿ ಹೇಳ್ತೀನಿ, ಮೊದಲನೆಯಾಗಿ ಅವರು ಮಾಡಿದ್ದು ಅಂದ್ರೆ ಆಟೋ ಯಾವುದು ಮೊದಲು ನಾಡಿದ್ದು ಆಟೋ ರಾಜ ಅಂತಾನೆ ಮಾಡಿದ್ದವರು, ಯಾರು ಮಾಡಿರಲ್ಲ. ಫಸ್ಟ್ ಫಿಲಂ ತೆಗ್ದಿದ್ದೆ ಆಟೋ ರಾಜ ಅಂತ. ಇವತ್ತು ನಮ್ಮ ಆಟೋ ಚಾಲಕರು ಅದೇ ಉದ್ದೇಶವಾಗಿ ನಮ್ಮ ಆಟೋ ಚಾಲಕರು ಅವ್ರನ್ನ ಯಾವುದೇ ಕಾರಣಕ್ಕೂ ಮನಸ್ಸಿನಲ್ಲಿ ಇಟ್ಕೊಂಡು ಹಗಲು ನೀರು ಯಾವಾಗ್ಲೂ ಸುಧಾ ಅವ್ರನ್ನ ನೆನೆಸ್ಕೊಂಡೆ ಅವ್ರು ಯಾವುದೇ ವೃತ್ತಿಗೆ ಹೋಗ್ಬೇಕು ಅಂದ್ರೆ ಮೊದಲು ಅವ್ರು ನೆನೆಸ್ಕೊಂಡೆ ಗಾಡಿ ಎತ್ತದವ್ರು. ಇವತ್ತೂ ಅಷ್ಟೇನೆ ಈ ಕಾರ್ಯಕ್ರಮ ನೋಡಿ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಬಟ್ ಯಾರ ಹತ್ರನೂ 5 ಪೈಸೆ ಯಾರ ಹತ್ರನೂ ಇಸ್ಕೊಂಡಿಲ್ಲ ಸರ್. ಅವರಲ್ಲಿ ಇರುವಂತ ಜೋಬ್ನಲ್ಲಿ ಇರುವಂತ ಏನಿರುತ್ತೆ ಅದೇ ಹಣನ ಹಾಕೊಂಡು ಇವತ್ತು ಇಲ್ಲಿ ಒಂದು ದೊಡ್ಡದಾಗಿ ತಮ್ಮ ಮುಂದೆ ವಿತರಣೆ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ತಮ್ಮದು ಸಹ ಸಹಕಾರ ಇದೆ. ಇದ್ರ ಬಗ್ಗೆ ನಮ್ಮ ಹುಡುಗ ಹೇಳ್ದ. ಅದೇ ರೀತಿ ಒಂದು ಮೆಟ್ರೋ ಸ್ಟೇಷನ್ ಬೇಡ, ಈಗ ಬೆಂಗಳೂರಿನಲ್ಲಿ ಆಗ್ಲಿಲ್ಲ, ಬೇಡ, ಈಗ ತುಮಕೂರಿಗೆ ಬರ್ತಾ ಇದೆ, ತುಮಕೂರಿನಲ್ಲೂ ಒಂದು ಮಾಡ್ಕೊಡ್ಲಿ ನಮ್ಗೆ, ಎಲ್ಲಾರು ಮಾಡ್ಕೊಳ್ಳಿ, ನಾವು ಬೇಡ ಅಂತ ಹೇಳಲ್ಲ. ಬಟ್ ತುಮಕೂರಲ್ಲಿ ಬೇಕೇ ಬೇಕು ನಮ್ಗೆ ಶಂಕರ್ನ ಮೆಟ್ರೋ ಸ್ಟೇಷನ್ ಬೇಕೇ ಬೇಕು. ಅದರಿಂದ ಅದನ್ನ ಯಾರು ಮರಿದಂಗೆ ಅದನ್ನು ಊರ್ಜಿತ ಮಾಡಬೇಕು ಅಂತೇಳಿ ನಾವು ಈ ಸರ್ಕಾರದಲ್ಲಿ ಮತ್ತೆ ನಿಮ್ಮ ಕಡೆಯಿಂದ ಕೇಳ್ಕೊತಾ ಇದ್ದೀವಿ ಸರ್.
ತುಂಬಾ ಧನ್ಯವಾದಗಳು ಸರ್. ಸರ್, ನಿಮ್ಮ ಹೆಸರು ಸರ್?
ಸುರೇಶ್ ಅಂತ. ನಾನು ಶಂಕರ್ನಾಗ್ ಅಭಿಮಾನಿನೇ. ಶಂಕರ್ನಾಗ್ ಒಬ್ಬರು ನಟ, ನಿರ್ದೇಶಕ, ನಿರ್ಮಾಪಕ. ಆದರೆ ಶಂಕರ್ನಾಗ್ ಇದುವರೆಗೂ ಇದ್ದಿದ್ರೆ ನಮ್ಮ ಕರ್ನಾಟಕದಲ್ಲಿ ಮೆಟ್ರೋ ಯೋಜನೆ ಮಾತಾಡಿದ್ದು ಫಸ್ಟು ಶಂಕರ್ನಾಗ್ರವರೇನೆ, ಕರಾಟೆ ಕಿಂಗ್ ಶಂಕರ್ನಾಗು. ಆದರೆ ಅವ್ರು ಇದುವರೆಗೂ ಇದ್ದಿದ್ರೆ ಈ ಕರ್ನಾಟಕ ಇನ್ನೂ ಉತ್ತಮ ಸ್ಥಿತಿಲಿ ಹೋಗಿರೋದು. ಆದರೆ ಈ ನಮ್ಮ ಇಲ್ಲಿ ಇಡೀ ಸ್ಟೇಟಲ್ಲೇನೆ ಆಟೋದವರಂತೂ ಭಾಳ ಶಂಕರ್ನಾಗ್ನ ಆಟೋ ರಾಜ ಅಂತ ಫಿಲಮ್ ತೆಗೆದ್ಮೇಲೆ ಅವರು ಆಟೋದವ್ರ ಮೇಲೆ ಇದ್ದಿದ್ದ ಅಭಿಮಾನ ಅವ್ರಿಗೆ ಭಾಳ ಆಯ್ತು ಬಿಡಿ. ಆಟೋದವ್ರ ಮೇಲೆ ಶಂಕರ್ನಾಗ್ರವ್ರಿಗೆ ಅವ್ರನ್ನ ಇವತ್ತು ನನ್ನ ದೇವರು ಅಂತ ಹೇಳ್ಬಿಟ್ಟು ಎಲ್ಲ ಆಟೋದವರು ಅಷ್ಟೇ, ನಿನ್ನ ದೇವ್ರು ಯಾವ್ದಪ್ಪ ಅಂದ್ರೆ ಮನೆ ದೇವರು ಬಿಟ್ಟರೆ ಶಂಕರ್ನಾಗ್ ಅಂತಲೇ ಹೇಳ್ತಾರೆ. ಆದ್ರಿಂದ ದಯವಿಟ್ಟು ಶಂಕರ್ನಾಗ್ರವ್ರಿಗೆ ಯಾವ್ದಾದ್ರು ಒಂದು ಮೆಟ್ರೋ ಸ್ಟೇಷನ್ಗೆ ಆಗಲಿ, ಇಲ್ಲ ಒಂದು ವೃತ್ತನೇ ಆಗಲಿ, ಒಂದು ಯಾವ್ದಾದ್ರು ಒಂದು ಒಳ್ಳೆ ಒಳ್ಳೆ ಕಡೆ ಅವ್ರ ಹೆಸರಿಟ್ಟು ದಯವಿಟ್ಟು ಒಂದು ಶಂಕರ್ನಾಗ್ದೊಂದು ಒಂದು ಹೆಸರಿಟ್ಟರೆ ಭಾಳ ಒಳ್ಳೇದು ಅಂತ ಹೇಳಿ ನಾನು ಈ ತುಮಕೂರು ಜನತೆ, ಈ ತುಮಕೂರು ಆಟೋ ಚಾಲಕರು ಪರವಾಗಿ ನಾನು ಸರ್ಕಾರನ ದಯವಿಟ್ಟು ಕೇಳ್ತಾ ಇದ್ದೀನಿ.
ತುಂಬಾ ಧನ್ಯವಾದಗಳು ಸರ್, ತುಂಬಾ ಒಳ್ಳೆ ಮಾತುಗಳನ್ನ ಹೇಳಿದಿರ. ನಮ್ಮ ಶ್ರೀನಿವಾಸ್ ಸರ್ ಇವರು ಕಲಾವಿದರಂತೆ, ಹಾಗೆ ಆಟೋ ಚಾಲಕರಂತೆ. ಇವರು ಒಂದು ಡೈಲಾಗ್ ಹೇಳ್ತಾ ಇದ್ರಂತೆ, ಕೇಳೋಣ ಬನ್ನಿ.
ನಮಸ್ತೆ ನಮಸ್ತೆ ಸಮಸ್ತ ಕರ್ನಾಟಕ ಎಲ್ಲ ನನ್ನ ಆಟೋ ಚಾಲಕರಿಗೆ ನಮಸ್ತೆ, ಧನ್ಯವಾದಗಳು. ಸ್ನೇಹಿತರೆ, ನಾನು ಸತ್ತಿಲ್ಲ, ನಿಜವಲ್ಲ ನಾನು ಸತ್ತಿಲ್ಲ, ನಿಮ್ಮ ಹೃದಯದಲ್ಲಿದ್ದೀನಿ, ನಿಮ್ಮ ಆಟ ಮೇಲಿದ್ದೀನಿ. ಮತ್ತೆ ಮತ್ತೆ ಬರ್ತೀನಿ. ನಾನು ಬರ್ಲಿಲ್ಲ ಅಂದ್ರೆ ವರ್ಷಕ್ಕೊಂತ ಜ್ಞಾಪಿಸ್ತೀರಲ್ವಾ? ಮತ್ತೆ ಬರ್ತೀನಿ, ಬರ್ಲ, ಬಾಯ್.
Super super sir. ನಮ್ಮ ಆಟೋ ಚಾಲಕರ ವತಿಯಿಂದ karate king Shankar Nag sir ಅವರಿಗೆ ಜನ್ಮದಿನದ ಶುಭಾಶಯಗಳು. ನಮ್ಮ ಕಲಾವಿದರಿಗೆ ಯಾವತ್ತು ಸಾವಿಲ್ಲ ಅಂತ ಹೇಳ್ತಾರೆ. ಹಾಗೇನೆ ನಮ್ಮ ಕರಾಟೆ ಕಿಂಗ್ ಶಂಕರ್ ನಾಗ್ ಸರ್ ಅವರು ಯಾವತ್ತೂ ನಮ್ಮ ಹೃದಯದಲ್ಲಿ ಇದ್ರ ಅಂತ ನಾವು ಭಾವಿಸ್ತೀವಿ. ಇದೇ ರೀತಿ ಮತ್ತೆ ಪ್ರತಿ ವರ್ಷನೂ ಇದೇ ರೀತಿ ನಮ್ಮ ಶಂಕರ್ ನಾಗ್ ಸರ್ ಅವರ ಹುಟ್ಟಹಬ್ಬನ ಆಚರಣೆ ಮಾಡ್ಲಿ. ಹಾಗೆ ಇವರು ಮಾತು ಹೇಳಿದ್ರು, ಇಲ್ಲಿ ಯಾರದೇ ಒಂದ್ ರೂಪಾಯಿ ದುಡ್ಡು ಇಸ್ಕೊಳ್ಳಿಲ್ದಂಗೆ ನಾವೇ ಚಾಲಕರೆಲ್ಲ ಸೇರಿ ಈ ಒಂದು ನಮ್ಮ ಕರಾಟೆ ಕಿಂಗ್ ಶಂಕರ್ ನಾಗ್ ಸರ್ ಅವರ ಹುಟ್ಟಹಬ್ಬನ ಆಚರಣೆ ಮಾಡ್ತಿದೀವಿ ಅಂತ ಹೇಳ್ತಾ ಇದಾರೆ. ಇದಕ್ಕಿಂತ ಮತ್ತಿನ್ನೇನ್ ಬೇಕ್ರಿ? ಅವರ ಮೇಲಿರೋ ಅಭಿಮಾನ ಇಷ್ಟ ಸಾಕ್ರಿ. ಏನಂತೀರಾ?
ಕರ್ನಾಟಕದ ಬಾವುಟದ ಮುಖಾಂತರ ಶಂಕರ್ ನಾಗ್ ಸರ್ ಅವರ ಭಾವಚಿತ್ರಕ್ಕೆ ಹೂವಿನ ಮಳೆಯನ್ನೇ ಹರಿಸಿದರೆ ನಮ್ಮ ತುಮಕೂರಿನ ಆಟೋ ಚಾಲಕರು ಮತ್ತೆ ಟ್ಯಾಕ್ಸಿ ಚಾಲಕರ ಸಂಘದಿಂದ. ನೋಡಿ, ನಿಜವಾಗ್ಲೂ ಇಂತಹ ಒಂದು ಅದ್ಭುತವಾದ ದೃಶ್ಯವನ್ನ ನಾವೆಲ್ಲ ಕಣ್ತುಂಬ್ಕೋತಿದ್ದೀವಲ್ಲ, ಇದಕ್ಕಿಂತ ಇನ್ನೇನ್ ಬೇಕ್ರಿ? ನಮ್ಮ ಶಂಕರಣ್ಣನವರ ಮೇಲೆ ಇಟ್ಕೊಂಡಿರೋ ಅಭಿಮಾನ ಅಷ್ಟಿಷ್ಟಲ್ಲ ಕಣ್ರಿ. ಅದಕ್ಕೆ ಹೇಳೋದು, ನಮ್ಮ ಆಟೋ ಡ್ರೈವರ್ಗಳೆಲ್ಲ, ನಮ್ಮ ಆಟೋ ಚಾಲಕರೆಲ್ಲ ಎಲ್ಲಿ ನೋಡಿದ್ರು ನಮ್ಮ ಶಂಕರ್ ನಾಗ್ ಸರ್ ಅವರ ಒಂದು ಭಾವಚಿತ್ರನ ಅವರ ಆಟೋ ಮೇಲೆ ಯಾವಾಗಲೂ ರಾರಾಜಿಸ್ತಾ ಇರುತ್ತೆ ಕಣ್ರಿ. ನೋಡಿ, ಆಟೋ ರಾಜ ಸಿನಿಮಾ ಬಂದ್ಮೇಲಿಂದ ಪ್ರತಿಯೊಬ್ಬರ ಒಂದು ಆಟೋ ಮೇಲೂ ಕೂಡ ಆಟೋ ರಾಜ ಶಂಕರ್ ನಾಗ್ ಅಂತಲೇ ಬರ್ದಿರುತ್ತೆ. ನಿಜವಾಗ್ಲೂ ಇದು ನಮ್ಮ ಶಂಕರಣ್ಣನವರು ಸಂಪಾದಿಸಿಕೊಂಡು ಹೋಗಿರೋ ಒಂದು ಅಭಿಮಾನಿಗಳ ಬಳಗ. ಇದು ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಆಟೋ ಚಾಲಕರು ಕೂಡ ನಮ್ಮ ಶಂಕರಣ್ಣನವರ ಅಭಿಮಾನಿಗಳಾಗೇ ಇರ್ತಾರೆ. ಇವರೆಲ್ಲ ನೋಡಿ, ಅವರವರ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಗ್ರಾಮಗಳಲ್ಲಿ ಕೂಡ ಶಂಕರ್ನಾಗ್ ಸರ್ ಅವರ ಹುಟ್ಟುಹಬ್ಬನ ಆಚರಣೆ ಮಾಡೇ ಮಾಡ್ತಾರೆ. ಜೈ ಶಂಕರ್ನಾಗ್ ಸರ್. ಇವರ ಒಂದೊಂದು ಸಿನಿಮಾನು ಕೂಡ ಮೈಲುಗಲ್ಲು ಕಣ್ರಿ. ಅವರ ಒಂದು ಆಕ್ಟಿಂಗ್ ಇದೆಯಲ್ಲ, ಅಷ್ಟೊಂದು ಸಹಜ ಅಭಿನಯದಿಂದ ಎಲ್ಲರ ಮನವನ್ನು ಗೆದ್ದಿರ್ತಕ್ಕಂಥ ನಮ್ಮ ಶಂಕರ್ನಾಗ್ ಸರ್ ಅವರಿಗೆ ನಾವು ಎಷ್ಟು ಚಿರಋಣಿ ಆದರೂ ಸಾಲದು. ಯಾಕಂದ್ರೆ ಅವರು ಇನ್ನೂ ಇದ್ದಿದ್ರೆ ಎಂತೆಂಥ ಒಳ್ಳೆ ಸಿನಿಮಾಗಳನ್ನ ನಮ್ಮ ಕನ್ನಡ ಜನತೆಗೆ ನೀಡ್ತಿದ್ರು ಅಂತ ನೀವೇ ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ಆರತಿಯನ್ನು ಬೆಳಗುವುದರ ಮೂಲಕ ಎಲ್ಲರೂ ನಮ್ಮ ಕರಾಟೆ ಕಿಂಗ್ ಶಂಕರ್ ನಾಗ್ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ನಿಜವಾಗ್ಲೂ ಇಂಥ ಒಂದು ಸಂದರ್ಭ ನಾನೆಲ್ಲೂ ನೋಡಿರಲಿಲ್ಲ. ಇದೇ ಮೊದಲ ಬಾರಿ ನಾನು ಕಣ್ಣಾರೆ ನಮ್ಮ ಶಂಕರ್ ನಾಗ್ ಸರ್ ಅವರ ಹುಟ್ಟುಹಬ್ಬದ ಆಚರಣೆಯನ್ನು ನೋಡಿದ್ದು. ಇದು ನಾನು ಎಂದೆಂದೂ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಆಟೋ ಶಂಕರ್ ಸರ್ ಅವರು ಶಂಕರ್ನಾಗ್ ಸರ್ ಅವರಿಗೆ ಆರತಿಯನ್ನು ಬೆಳಗಿದರು. ಇದು ಒಂದು ಮರೆಯಲಾಗದ ಕ್ಷಣ.
ನೋಡಿ, ಅನ್ನ ಸಂತರ್ಪಣೆ ಕೂಡ ಇಲ್ಲಿ ನೆರವೇರ್ತಾ ಇದೆ.
ಮೊದಲಿಗೆ ನಮ್ಮ ಶಂಕರ್ನಾಗ್ ಸರ್ ಅವರ ಭಾವಚಿತ್ರದ ಮುಂದೆ ಪ್ರಸಾದವನ್ನು ಇರಿಸಿದರು. ಆಮೇಲೆ ಪ್ರಸಾದವನ್ನು ಸಾರ್ವಜನಿಕರಿಗೆಲ್ಲ ಹಂಚಿದ್ರು. ಜೈ ಶಂಕರಣ್ಣ, ನೀವೇ ನಮ್ಮೆಲ್ಲರ ಪಾಲಿನ ಚಿನ್ನ ಚಿನ್ನ ಚಿನ್ನ.
ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದ್ರೆ ದಯವಿಟ್ಟು ನೀವು ಕೂಡ ನಮ್ಮ ಕರಾಟೆ ಕಿಂಗ್ ಶಂಕರ್ ನಾಗ್ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿ ಅಂತ ನಾವು ಈ ಮುಖಾಂತರ ಕೇಳ್ಕೊತೀವಿ. ಎಲ್ರಿಗೂ ಧನ್ಯವಾದಗಳು ಸರ್.